ಸ್ನೇಹಿತರೆ, ಆ ರೂಮಿಗೆ ಹೋಗಿ ಸ್ನಾನ ಮಾಡಿಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಸೊ ಟೈಮ್ ಆಲ್ರೆಡಿ ಬಂದು 8:45 ಆಗಿದೆ. ಸೊ ಇವತ್ತು ಬಂದು ಏಕಾದಶಿ ಬೇರೆ. ಸೊ ವಿಶೇಷವಾದ ದರ್ಶನ ಏನೋ ಇದೆ ಅಂತ ಆವಾಗಲೇ ಅನೌನ್ಸ್ ಮಾಡ್ತಾ ಇದ್ರು. ಬಟ್ ಏನು ಅಂತ ಗೊತ್ತಿಲ್ಲ. ವಿಶೇಷವಾದ ಪೂಜೆ ಇದೆ ಅಂತ ಹೇಳ್ತಿದ್ರು, ದರ್ಶನ ಅಲ್ಲ, ವಿಶೇಷ ಪೂಜೆ ಇದೆ ಅಂತ ಹೇಳ್ತಿದ್ರು. ಸೊ ಇವಾಗ ನಾನು ಇನ್ನೂ ಹೋಗ್ತಾ ಇದ್ದೀನಿ ದರ್ಶನಕ್ಕೆ. ಒಳಗಡೆ ಎಂಟ್ರಿ ಅನ್ನೋದಿರೋದಿಲ್ಲ, ಮೊಬೈಲ್ ಎಂಟ್ರಿ ಅನ್ನೋದಿರೋದಿಲ್ಲ. ಸೊ ಇವಾಗ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಆಮೇಲೆ ಬಂದು ಮತ್ತೆ ವಿಡಿಯೋ ಮಾಡ್ತೀನಿ. ಸರೌಂಡಿಂಗ್ ನೋಡೋದಕ್ಕೆ ಮಾತ್ರ ತುಂಬಾ ಸೂಪರ್ ಆಗಿದೆ, ಒಂಥರ ಖುಷಿ ಆಗುತ್ತೆ ಪೂರ್ತಿ ಏರಿಯಾದಲ್ಲಿ ಇರೋದಕ್ಕೇನೆ. ಇಲ್ಲಿ ಎಷ್ಟೋ ಜನ ಬಂದು ಒಂದೊಂದು ವಾರ, 15 ದಿನ, ಒಂದೊಂದು ತಿಂಗಳು ಕೂಡ ಇದ್ದು ಹರಕೆ ತರ ಏನೋ ಕೆಲಸ ಮಾಡಿ ಇಲ್ಲಿ ಸೇವೆ ಸಲ್ಲಿಸಿ ಹೋಗ್ತಾರಂತೆ. ಬಟ್ ಅದ್ರ ಬಗ್ಗೆ ನನಗೆ ಪ್ರಾಪರ್ ಐಡಿಯಾ ಅನ್ನೋದಿಲ್ಲ. ಸೊ ಅದನ್ನ ನಾನು ತಿಳ್ಕೊಂಡು ನಿಮಗೆ ಹೇಳ್ತೀನಿ. ನಾನು ಜಸ್ಟ್ ಏನು ಅಂದ್ರೆ ದೇವಸ್ಥಾನದ ಬಗ್ಗೆ ನನಗೆ ಪ್ರಾಪರ್ ಆಗಿ ಏನೂ ಗೊತ್ತಿಲ್ಲ. ಹೇಳಬೇಕು ಅಂದ್ರೆ ಇಲ್ಲಿನ ಹಿಸ್ಟ್ರಿ ಬಗ್ಗೆ ಏನೇನೂ ಗೊತ್ತಿಲ್ಲ. ನಾನು ಈ ವ್ಲಾಗ್ನ ಮಾಡ್ತಾ ಇರೋ ರೀಸನ್ ಏನು ಅಂದ್ರೆ, ಬೆಂಗಳೂರಿಂದ ಒಂದು ಲೋ ಬಜೆಟ್ ಅಲ್ಲಿ mantralaya ವಿಸಿಟ್ ಮಾಡೋದಕ್ಕೆ ಎಷ್ಟು ಖರ್ಚಾಗ್ಬೋದು ಅನ್ನೋದು ನನ್ನ ಒಂದು ಕ್ಯಾಲ್ಕುಲೇಷನ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾನು ಫೈನಲ್ ಆಗಿ ಟೋಟಲ್ ಆಗಿ ಎಷ್ಟು ಖರ್ಚಾಯ್ತು ಅನ್ನೋದನ್ನ ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಓಕೆ, ಸೊ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ದರ್ಶನ ಮುಗಿಸ್ಕೊಂಡ್ಬಂದು ಆಮೇಲೆ ನಿಮಗೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್. ಸ್ನೇಹಿತರೆ, ಇದು ದೇವಸ್ಥಾನದ ವಿಗ್ರಹಗಳು ಇಲ್ಲಿರೋದು. ರಾಯರದು ಒಂದು ಮೂರ್ತಿ ಕೂಡ ಶಿಲೆ ತರ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಇದು ತುಂಬಾನೇ ಚೆನ್ನಾಗಿದೆ. ಸ್ನೇಹಿತರೆ, ದರ್ಶನ ಅಂತೂ ಆಯ್ತು ಚೆನ್ನಾಗಿ. ಆಕ್ಚುಲಿ ನಮ್ ಸುಶಾಂತ್ ಅವರು ಬೇಗನೆ ದರ್ಶನ ಮಾಡಿಸ್ಕೊಟ್ರು. ಸುಶಾಂತ್ ಇವರು ಆಕ್ಚುಲಿ ಬೇಗನೆ ದರ್ಶನ ಮಾಡಿಸ್ಕೊಟ್ರು. ಇಲ್ಲ ಅಂದ್ರೆ ಇವತ್ತು ನಾನು ಇನ್ನೂ ಕಾಯ್ತಿದ್ದೆ, ತುಂಬಾ ಸುಮಾರು ಹೊತ್ತು ಕಾಯ್ತಿದ್ದೆ. ಇವರು ಯಾರೋ ಫ್ರೆಂಡ್ ಇಲ್ಲಿ ಇರೋದ್ರಿಂದ ಅವರು ಮಾತಾಡಿ ಬೇಗನೆ ದರ್ಶನ ಮುಗಿಸ್ಕೊಟ್ರು. Thank you Sushant. So ಇಲ್ಲಿಂದ ನೆಕ್ಸ್ಟು ಪಂಚಮುಖಿ ಗಣೇಶ ಮತ್ತೆ ಇನ್ನೂ ಸುಮಾರು ದೇವಸ್ಥಾನಗಳಿದೆ, ಅದಕ್ಕೆ ಹೊರಡೋ ಪ್ಲಾನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನನಗೆ ಟ್ರೈನ್ ಇರೋದು ಬಂದು ಸಾಯಂಕಾಲ 7 ಗಂಟೆಗೆ. ಸೊ ಅಷ್ಟರಲ್ಲಿ ಅದನ್ನೆಲ್ಲ ಪ್ಲೇಸಸ್ ಎಲ್ಲ ಕವರ್ ಮಾಡೋಣ ಅನ್ನೋದು ನನ್ನ ಪ್ಲಾನ್ ಇದೆ. ನೋಡೋಣ ಎಷ್ಟು ಪ್ಲೇಸ್ ಕವರ್ ಮಾಡೋಕೆ ಸಾಧ್ಯ ಆಗುತ್ತೆ ಅಷ್ಟು ಪ್ಲೇಸ್ ಕವರ್ ಮಾಡ್ತೀನಿ. ನಿಮಗೆ ಎಷ್ಟು ಪ್ಲೇಸಸ್ ತೋರ್ಸಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಪ್ಲೇಸಸ್ನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ಮತ್ತೆ ಸ್ವಾಗತ. mantralayದಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇವಾಗ ಪಂಚಮುಖಿ ಗಣೇಶ ಹೊರಟಿದ್ದೀವಿ. ಇದು ಬಂದು ಶೇರ್ ಆಟೋ. ಸೊ ಶೇರ್ ಆಟೋದಲ್ಲಿ ಇವಾಗ ಹೋಗ್ತಾ ಇದ್ದೀನಿ. ಸೊ ನೆಕ್ಸ್ಟು ಲೊಕೇಶನ್ ಹೋಗಿ ನಾನು ಪಂಚಮುಖಿ ಗಣೇಶ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀನಿ. 5 ಲೊಕೇಶನ್ ದೇವಸ್ಥಾನಗಳು ತೋರಿಸ್ತಾರಂತೆ. ಸೊ ಅಲ್ಲಿ ನೋಡ್ಕೊಂಡು ರಿಟರ್ನ್ ಬರೋದು. ಇಲ್ಲಿಂದ ಬಂದು ಆಮೇಲೆ ಮತ್ತೆ Mantralaya metro station, sorry, Mantralaya railway station ಹೋಗ್ಬೇಕು. ಸೊ ಟೈಮ್ ಎಷ್ಟೊತ್ತಾಗುತ್ತೆ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ನೋಡೋಣ ಬನ್ನಿ. ಇದು ಬಂದು ಶೇರ್ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಸೊ ಲೊಕೇಶನ್ ಹೋಗೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ಅನ್ನೋದು ಗೊತ್ತಿಲ್ಲ, ನೋಡೋಣ.
ಶೇರ್ ಆಟೋದಲ್ಲಿ ಈ ಥರ ಹೋಗೋದು ಒಂಥರ ಮಜಾ ಇದೆ. ಕುಲ್ಕಾಡಿಸ್ಕೊಂಡು ಕುಣಾಡಿಸ್ಕೊಂಡು ಒಂಥರ ಸಖತ್ತಾಗಿದೆ ಇದು. ಸೂಪರ್ ಎಕ್ಸ್ಪೀರಿಯನ್ಸು. ಒಂದು ಸ್ವಲ್ಪ ಲೈಟಾಗಿ ಭಯ ಕೂಡ ಆಗ್ತಾ ಇದೆ, ಯಾಕೆಂದ್ರೆ ಫಸ್ಟ್ ಟೈಮ್ ಈ ಥರ ನಾನು ಶೇರ್ ಆಟೋದಲ್ಲಿ, ಅದು ಈ ಥರ ಓಪನ್ ರೋಡಲ್ಲಿ ಕೂತ್ಕೊಂಡು ಹೋಗ್ತಾ ಇರೋದು. ಒಂಥರ ಚೆನ್ನಾಗಿದೆ, ಮಜಾನೂ ಇದೆ, ಒಂಥರ ಎಕ್ಸ್ಪೀರಿಯನ್ಸ್ ಕೂಡ ತುಂಬಾ ಚೆನ್ನಾಗೂ ಇದೆ. ಹೆಂಗಿದೆ ನೋಡಿ ಲೊಕೇಶನ್ಸ್ ಎಲ್ಲ ಸೂಪರ್ ಆಗಿದೆ.